ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ ಇವತ್ತು ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ತೋರ್ಸೋಣ ಅಂತ ಇದ್ದೀನಿ. ಅಂದರೆ ದೀಪಾವಳಿ ಹತ್ರ ಬಂತಲ್ವಾ, ಅದಕ್ಕೆ ಒಂದೊಂದೇ ತೋರಿಸ್ಕೊತ ಬಂದು ಇವತ್ತು ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ಹೇಳ್ತಾ ಇದ್ದೀನಿ, ನೋಡ್ಕೊಳ್ರಿ. ಇದು ಗೋಡಂಬಿ ಬಾದಾಮಿನ ಪುಡಿ ಮಾಡ್ಕೊಂಡಿದ್ದೀನಿ, ತರ್ತರಿಯಾಗೆ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಮತ್ತು ಸಕ್ಕರೆನ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಪುಟಾಣಿ, ಪುಟಾಣಿನೂ ಸ್ವಲ್ಪ ಹುರು ಹಂಗೆ ತರ್ತರಿಯಾಗೆ ಇದು ಮಾಡ್ಕೊಂಡಿದ್ದೀನಿ. ಗಸಗಸೆ ಮತ್ತು ಎಳ್ಳು ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಇವಿಷ್ಟು ಇದಕ್ಕೆ. ಮತ್ತು ಬೆಲ್ಲ, ಒಣಕೊಬ್ಬರಿ ಇಷ್ಟು ಇದಕ್ಕೆ ಮಾಡ್ಕೊತೀನಿ ಒಳಗಡೆ ಸ್ಟಫಿಂಗಿಗೆ. ಇದು ಮೈದಾ ಹಿಟ್ಟು. ಈಗ ಹಿಟ್ಟನ್ನು ಕಲಸೋದು ಹೇಗೆ ಅಂತ ತೋರಿಸ್ತೀನಿ. ಈಗ ಒಂದು ಬೌಲ್ ತೊಗೊತಾ ಇದ್ದೀನಿ. ಆ ಬೌಲಿಗೆ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸಾಣ್ಸಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಯಾವುದೇ ಸ್ವೀಟ್ ಮಾಡಿದ್ರು ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಉಪ್ಪು ಹಾಕಿದ್ದೀನಿ. ಈಗ ನೀರು ಹಾಕಿ ಕಲಸೋದು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು, ತುಂಬ ಇದರಲ್ಲಿ ಕಲಿಸ್ಕೊಳ್ಳೋದು ಬೇಡ. ಯಾಕಂದರೆ ಹಿಟ್ಟು ಕಲಸಿಟ್ರೆ ಒಂದು ಅರ್ಧ ಗಂಟೆನಾದರೂ ನೆನಿಬೇಕಿದು, ಅದಕ್ಕೋಸ್ಕರ ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು ಇದನ್ನು. ಹಾಂ, ಸ್ವಲ್ಪ ತೆಳ್ಳಗೆ ಅನ್ನಿಸ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಂಡು ಕಲ್ಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಚಪಾತಿ ಹಿಟ್ಟಿನ ಹದ. ಈಗ ನಾವು ಇದನ್ನ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟರೆ ಸಾಫ್ಟಾಗುತ್ತೆ. ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಈಗ ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡೋಣ. ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಒಳಗಡೆ ಸ್ಟಫಿಂಗಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಕರ್ಜಿಕಾಯಿಗೆ. ಹಾಗೆ ಹುರ್ಗ ಇದು ಒಣಕೊಬ್ಬರಿ ಆಯಿತು, ಹುರ್ಗಡ್ಲೆ ಪುಡಿ ಹಾಕ್ಕೊತಾ ಇದ್ದೀನಿ ನೋಡಿ. ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲನ ತುರಿದಿದ್ದೀನಿ ನಾನು, ಇಲ್ಲ ಪೌಡ್ರ್ ಮಾಡ್ಕೊಬೋದು. ಸಕ್ಕರೆ ಮತ್ತು ಏಲಕ್ಕಿನ, ಏಲಕ್ಕಿ ಬರೀ ಒಂದು ಎರಡು ಮೂರು ಹಾಕಿದ್ರೆ ಪೌಡ್ರ್ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಹಾಕಿ ಜೊತೆಗೆ ಮಿಕ್ಸ್ ಪೌಡ್ರ್ ಮಾಡಿದ್ರೆ ಚೆನ್ನಾಗಿದಾಗುತ್ತೆ. ಬಾದಾಮಿ ಮತ್ತು ಗೋಡಂಬಿ ಪೌಡ್ರು ಟೇಸ್ಟ್ ಚೆನ್ನಾಗಿರುತ್ತೆ ಕರ್ಜಿಕಾಯಿಗೆ ಅಂತ. ಹಾಗೆ ಎಳ್ಳು ಮತ್ತು ಗಸಗಸೆ ಹಾಕ್ತಾಯಿದ್ದೀನಿ. ಇವೆಲ್ಲ ಸೇರಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಈಗ ನಾವು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಅದು ಅರ್ಧ ಗಂಟೆ ಆದಮೇಲೆ ಕರ್ಜಿಕಾಯಿ ಮಾಡೋದು ತೋರಿಸ್ತೀನಿ. ಈಗ ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ನಾವು ಚಿಕ್ಕ ಚಿಕ್ಕ ಉಂಡೆ ತಗೊಂಡು ಕರ್ಜಿಕಾಯಿ ಮಾಡೋದು ತೋರಿಸ್ತೀನಿ. ಇಷ್ಟಿಷ್ಟು ಉಂಡೆ ಸಾಕು ನೋಡಿ. ಚಿಕ್ಕ ಚಿಕ್ಕಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೊಳ್ಳೋದು. ಎಲ್ಲ ಉಂಡೆ ಮಾಡ್ಕೊಂಡಿದ್ದೀನಿ. ಈಗ ಲಟ್ಟಿಸೋದು ತೋರಿಸ್ತೀನಿ. ನಾನು ಇಲ್ಲೇ ಕಲ್ಲು ಮೇಲೆ ಲಟ್ಟಿಸ್ತೀನಿ. ನಂಗೆ ಯಾವಾಗಲೂ ಯಾಕಂದರೆ ಇದೇ ನಂಗೆ ಇದ್ರ ಮೇಲೆ ಲಟ್ಸೋಕೆ ಬರೋದು, ಹಾಗಾಗಿ ನಾನು ಟೈಲ್ಸ್ ಕಲ್ ಮೇಲೆ ಯಾವಾಗಲೂ ಲಟ್ಟಿಸ್ತಾ ಇರ್ತೀನಿ. ಹಾಗಾಗಿ ನಿಮಗೆ ಚಿಕ್ಕಕ್ಕೆ ಬೇಕು ಅಂದರೆ ಚಿಕ್ಕಕ್ಕೂ ಇದು ಮಾಡ್ಕೊಬೋದು, ದೊಡ್ಡಕ್ಕೆ ಬೇಕು ಅಂದರೆ ದೊಡ್ಡಕ್ಕೂ ಮಾಡ್ಕೊಬೋದು. ನಮ್ಮ ಇಷ್ಟ ಇದು ಮಾಡ್ಕೊಳ್ಳೋದು. ನೋಡಿ, ಒಂದು ಮಾಡ್ಕೊಂಡಿದ್ದೀನಿ, ಈಗ ಇನ್ನೊಂದು ಮಾಡ್ಕೊತೀನಿ. ಬೇಗ ಬೇಗ ಆಗುತ್ತೆ. ಇದೇನು ಕರ್ಜಿಕಾಯಿ ಮಾಡೋದು ತುಂಬ ಹೊತ್ತು ಇಡ್ಸಲ್ಲ. ಮನೇಲಿ ಇಬ್ಬರು ಇದ್ರಂತೂ ಒಬ್ರು ತುಂಬೋದು ಒಬ್ರು ಲಟ್ಸೋದು ಮಾಡಿದ್ರೆ ಫಾಸ್ಟಾಗಿ ಆಗುತ್ತೆ. ಒಬ್ಬೊಬ್ಬರೇ ಇದ್ದವರಾದರೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋದು ಒಳ್ಳೆಯದು. ಎರಡು ಮಾಡ್ಕೊಂಡಿದ್ದೀನಿ ನಾನು. ಈಗ ಇದ್ರ ಮಧ್ಯೆ ಸ್ಟಫಿಂಗ್ ಇಡ್ತೀನಿ ನಾನು. ಕೈಯಲ್ಲೇ ಇಟ್ಕೊಬೋದು ನಾವು. ನೋಡಿ, ಈ ರೀತಿ ಇಟ್ ನಾವು ಜಾಸ್ತಿ ಇಟ್ಟರೆ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಇರಲ್ಲ. ಹಾಗಾಗಿ ಅದಕ್ಕೆ ಹಾಲು ಸುತ್ತಲೂ ಹಿಂಗೆ ಸುತ್ತಲೂ ಹಾಲು ಹಚ್ಕೊತಾ ಇದ್ದೀನಿ ನೋಡಿ. ಮನೆಯಲ್ಲಿ ಇದು ಕರ್ಜಿಕಾಯಿ ಮಾಡೋ ಮೋಲ್ಡ್ ಇದ್ದರೆ ಮೋಲ್ಡಲ್ಲೂ ಮಾಡ್ಕೊಬೋದು. ನನ್ನ ಹತ್ರ ಮೋಲ್ಡ್ ಇಲ್ಲ, ಹಾಗಾಗಿ ಮೋಲ್ಡ್ ಇದ್ದವ್ರು ಆ ಥರ ಮಾಡ್ಕೊಬೋದು, ಇಲ್ಲಾಂದರೆ ಈ ರೀತಿ ಮಾಡ್ಕೊಬೋದು ನೋಡಿ. ಈ ರೀತಿ ಪ್ರೆಸ್ ಮಾಡಿಕೊಂಡು ಇದನ್ನು ಬೇಕಾದ್ರೆ ಹಿಂಗೆ ಡಿಸೈನ್ ಥರ ಮಾಡ್ಕೊಬೋದು, ಇಲ್ಲ ಹೀಗೇನು ಬಿಡ್ಬೋದು. ನೋಡಿ, ಈ ಥರ ಡಿಸೈನ್ ಥರನೂ ಮಾಡ್ಕೊಬೋದು. ಸೇಮ್ ನಾವು ಹೋಳಿಗೆಗೆಲ್ಲ ಹೇಗೆ ಮಾಡ್ತೀವೋ ಅದೇ ರೀತಿಯೇ ಮಾಡೋರಿಗೆ ಗೊತ್ತಿರುತ್ತೆ. ಮಾಡೋಕ್ಕೆ ಬರಲಿಲ್ಲ ಅನ್ನೋರು ಹೊಸ್ದಾಗಿ ಮಾಡೋರು ಈ ರೀತಿ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಸ್ಟಫಿಂಗ್ ಮಾತ್ರ ಜಾಸ್ತಿ ಇರಬೇಕಷ್ಟೆ. ನಿಧಾನಕ್ಕೆ ಹಿಂಗೆ ಇದು ಪ್ರೆಸ್ ಮಾಡಿಕೊಂಡ್ರೆ ಪ್ರೆಸ್ ಆಗುತ್ತೆ. ನಾವೇ ಹೆಂಗೆ ಬೇಕಾದ್ರೆ ಹಂಗೆ ಡಿಸೈನ್ ಮಾಡ್ಕೊಬೋದು, ಮಡಚ್ಲೂಬೋದು. ಇದು ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈಗ ಅಷ್ಟು ಮಾಡೋದಾಗಿದೆ ಫ್ರೆಂಡ್ಸ್. ನೋಡಿ, ಇಲ್ಲೊಂದು ಪ್ಲೇಟಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಲಿ, ಎಣ್ಣೆ ಕಾದಿದ ಕೂಡಲೇ ಕರಿಯೋಣ ನಾವು. ಈಗ ಎಣ್ಣೆ ಕಾದಿದೆ. ನಾನೀಗ ಒಂದೊಂದೇ ಕರ್ಜಿಕಾಯಿನ ಬಿಡ್ತೀನಿ ನೋಡಿ.
ಎರಡೆರಡೇ ಹಾಕ್ಕೊತೀನಿ, ಯಾಕಂದರೆ ನಾನು ದೊಡ್ಡ ದೊಡ್ಡಕ್ಕೆ ಮಾಡಿದ್ದೀನಿ. ಚಿಕ್ಕಕ್ಕೆ ಮಾಡಿದರೆ ನಾಲ್ಕು ನಾಲ್ಕು ಹಾಕ್ಕೊಬೋದಾಗಿತ್ತು. ಹಾಗಾಗಿ ಎರಡೆರಡೇ ಹಾಕ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಎರಡು ಕಡೆ ಇದು ಮಾಡ್ಕೊಂಡು ಈಗ ತೆಗಿಯೋಣ, ಸಾಕಿದು ಬೆಂದಿದೆ ನೋಡಿ, ಈ ರೀತಿ ಬಂದಿದೆ. ನಾ ಇನ್ನೂ ಒಂದೆರಡು ಕರಿತೀನಿ ನೋಡಿ. ಎರಡು ಕಡೆ ಗೋಲ್ಡನ್ ಬ್ರೌನ್ ಆಗೋ ತನಕ ಕರೆದ್ರೆ ಸಾಕು, ಯಾಕಂದರೆ ಒಳಗಡೆ ಏನು ಇದಾಗಿರಲ್ಲ, ಚೆನ್ನಾಗಿದಾಗುತ್ತೆ. ಹಾಗಾಗಿ ಒಬ್ಬೊಬ್ಬರು ಚಿಕ್ಕ ಚಿಕ್ಕಕ್ಕೂ ಮಾಡ್ತಾರೆ, ಚಿಕ್ಕ ಚಿಕ್ಕ ಮಾಡೋದಕ್ಕಿಂತ ಈ ಥರ ದೊಡ್ಡಕ್ಕೆ ಮಾಡಿ ಪೂಜೆಲಿ ಇಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ನಾನು ತೆಗಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಎಷ್ಟು ತಗೊಂಡಾಯಿತು. ಒಂದೇ ಒಂದು ಚೂರು ಓಪನ್ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ಗರ್ಗರಿಯಾದ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾದ ಕರ್ಜಿಕಾಯಿ ರೆಡಿ ಆಯ್ತು ನೋಡ್ರಿ. ನೀವು ಹಬ್ಬಕ್ಕೆ ಮಾಡ್ಕೊಳ್ರಿ, ಮನೇಲಿ ಮಾಡಿಕೊಡ್ರಿ. ನೋಡಿ ಹೇಗಿದೆ, ಒಂದೇ ಒಂದು ಸ್ಟಫಿಂಗ್ ಸತ ಹೊರಗಡೆ ಬಂದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ದೊಡ್ಡ ದೊಡ್ಡಕ್ಕೂ ಇದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗಿ, ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ಇಷ್ಟ ಆದರೆ. ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸಾಗಿ ಹೇಳ್ತಾ ಇದ್ದೀನಿ. ಬಾಯ್.